ಆತ್ಮೀಯ ಕೇಳುಗರೆ, ಇದೇ ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ರಾಜ್ಯವ್ಯಾಪಿ ಪ್ರಸಾರದಲ್ಲಿ ಕೇಳಿ ರಾಷ್ಟ್ರೀಯ ನಾಟಕ ಮಹರ್ಷಿ ದಧೀಚಿ.
ನಾನೊಬ್ಬ ಋಷಿ, ಸಾಧಕ, ತಪಸ್ವಿ. ನನ್ನ ಜೀವನ, ನನ್ನ ಕಲ್ಪನೆ, ನನ್ನ ಕರ್ಮ ಲೋಕ ಕಲ್ಯಾಣದ ಭಾವನೆಗೆ ಹೊರತಾಗಿದ್ದರೆ ನನ್ನ ಸಂಪೂರ್ಣ ಸಾಧನೆ, ಉಪಾಸನೆ, ತಪಸ್ಸು ಎಲ್ಲವೂ ವ್ಯರ್ಥವೇ.
ಕೇಳಿ ಇದೇ ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ರಾಜ್ಯವ್ಯಾಪಿ ಪ್ರಸಾರದಲ್ಲಿ ರಾಷ್ಟ್ರೀಯ ನಾಟಕ ಮಹರ್ಷಿ ದಧೀಚಿ.